ಅಲ್ಲ, ಇವಾಗ ನೀನೇ ಅಲ್ಲ ಬಂದು ನಂಗೆ ಕುಂಕುಮ ಇಕ್ಕು ಕುಂಕುಮ ಇಕ್ಕು ಅಂತ ಬಲವಂತ ಮಾಡಿದ್ದು.
ಲೇ ಏಕ ತಲೆ ಹೆಂಗದ್ ನಿಂಕ? ಯಾವ ಇವಳ ನಿದ್ದೆ ಬರ್ತದ ನಂಕ ಬುಡ್ಕೊಂತೀರ ಏನಕ್ಕೆ? ಅವಳ್ಕಂತೂ ಬುದ್ಧಿ ಇಲ್ಲ, ನಿಂಕೂ ಬುದ್ಧಿ ಇಲ್ಲ.
ಅಯ್ಯೋ ಇಲ್ಲ ಅಪ್ಪ, ನೀವಿಬ್ರು ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರಿ, ನಾನೇ ಅದೇ ಕೆಲ್ಸಕ್ಕೆ ನೋಡಿದ್ದೀನಿ.
ಒಟ್ನಾಗೆ ಊರಾಗೆಲ್ಲ ಹೇಳ್ತಾ ಇದ್ರು ದೆವ್ವಾಗಿ ತಿರ್ಗ್ತಾವ್ ತಿರ್ಗ್ತಾವ್ ನಿನ್ನ ಮಗನು ಅಂತ. ಇವತ್ತು ನಮ್ಮ ಮನೆ ಒಳಕ್ಕೂ ಬಂದ್ಬಿಟ್ನು. ಎಲ್ಲ ನನ್ನ ಕರ್ಮ.
ಲೇ ಮಲ್ಕವಾಗಲೇ, ಬೆಳಗ್ಗೆ ಕೊಡ್ತೀನಿ ದುಡ್ಡು, ಎತ್ಕೊಂಡು ಓಡಾಗಲ್ಲ. ಆ, ಇದು ಕುಂಕುಮ ಯಾವುದು? ಹಾಂ
ಸುಶೀಲಮ್ಮ, ಸುಶೀಲಮ್ಮ,
ಹಾಂ ನೀನಾರು?
ಸುಶೀಲಮ್ಮ, ಅವ್ರು ಯಾರೋ ಬಂದು ನನ್ನನ್ನು ಹಿಂಗ ಮಾಡ್ಬಿಟ್ರು ಸುಶೀಲಮ್ಮ, ನನ್ನನ್ನು ಕಾಪಾಡು ಸುಶೀಲಮ್ಮ.
ಅಯ್ಯೋ, ಇವ್ನು ಯಾವ ನೀವು ಹಿಂಗೆ ಮಾತಾಡ್ತಾವನೆ? ಏ ಯಾರೋ ನೀನು? ಒಳ್ಳೆ ದೇವ್ರ ಮಗು ಇದ್ದಂಗೆ ಯಾರು ನೀನು?
ನಾನ್ ಸುಶೀಲಮ್ಮ, ನಾನು ಮಂತ್ರವಾದಿ.
ಹಾಂ, ಅಯ್ಯೋ ಇದೇನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಿ?
ಹ್ಞೂ ಸುಶೀಲಮ್ಮ, ಯಾರೋ ಬಂದು ಹಿಂಗ್ ಮಾಡ್ಬಿಟ್ರು, ಕಾವಿ ಬಟ್ಟೆಗೆ ಹಾಕೊಂಡಿದ್ದು ಯಾರೋ ಚಿಕ್ಕ ಹುಡುಗನು ಹಿಂಗ್ ಮಾಡ್ಬಿಟ್ಟು ನನ್ನ ತಂದಿಲ್ಲಿ ಬಿಟ್ಬಿಟ್ಟು ಹೊಟ್ಟೋದ ಸುಶೀಲಮ್ಮ. ಇನ್ಮೇಲೆ ನೀನೇ ನನ್ನನ್ನು ಸಾಕ್ಬೇಕು ಸುಶೀಲಮ್ಮ.
ಹಾಂ ಹಾಂ
ಅಯ್ಯೋ, ಏನಾಗುತ್ತೆ ಸುಶೀಲಮ್ಮಂಕ? ಸುಶೀಲಮ್ಮ, ಸುಶೀಲಮ್ಮ, ಸುಶೀಲಮ್ಮ.
ಇದೇನು ಹಿಂಗೊಮ್ಮೆ ಇದೇನಿದು?
ರಾಜಪ್ಪ.
ಹಾಂ, ಯಾರು?
ನಾನ್ ರಾಜಪ್ಪ, ನಾನು ಮಂತ್ರವಾದಿ.
ಯಾವ ಮಂತ್ರವಾದಿ?
ನೀವು ಮೊನ್ನೆ ಬಂದಿದ್ರಲ್ಲ ನನ್ನ ನೋಡ್ಕೊಂಡು, ನಾನು.
ಮಂತ್ರವಾದಿನ ನೀನು? ಹೇ ನಡಿ ಆಚೆಗೆ, ನಡಿ ಆಚೆಗೆ. ಯಾವನ ನೀನು? ಯತ್ಮನ ನೀನು? ಒಳ್ಳೆ ದೆವ್ವ ಇದ್ದಂಗಿದ್ಯಾ, ಮೋದ್ ದೆವ್ವ. ನಡಿ ಆಚೆಗೆ. ನನ್ನ ಹೆಂಡತಿಗೆ ಏನೋ ಮಾಡ್ದೆ?
ಇಲ್ಲ ರಾಜಪ್ಪ, ನಾನ್ ರಾಜಪ್ಪ ಮಂತ್ರವಾದಿ.
ಆ ಮಂತ್ರವಾದಿ ಹೆಸರು ಹೇಳ್ಕೊಂಡು ಇಲ್ಲಿಗೆ ಬಂದಿದ್ಯಾ ನಾಟಕ ಆಡಕ್ಕ?
ಓ ಇವರು ಮಕ್ಕಳು ಮುಚ್ಚೋಗ ಹೋಗಪ್ಪ, ರಾತ್ರಿ ಎಲ್ಲ ನೆಮ್ಮದಿಯಾಗಿ ನಿದ್ದೋಗಕ್ಕೆ ಬಿಡಲ್ಲ. ಇದು ನೋಡು ಗೊರ್ಕಿಗ್ತಾ ಇರೋದು. ಲೇ ರಾಜಾ, ಏನಾದು?
ಅದ್ಗೆ ಬಾತ್ಗೆ ಇಲ್ಲಿ ಯಾವ್ದೋ ದೆವ್ವ ಬಂದದೆ.
ಲೇ ರಾಜಾ, ಯಾವ್ದಾಯ್ತು ದೆವ್ವ?
ಅದ್ಗೆ ಏನದ್ಕೆ ನೀನು ದೆವ್ವ ಅಂತ ಇದೆಯಾ?
ಲೇ ನಾವು ಚಿಕ್ಕ ಮಕ್ಳಾಗ ನೋಡ್ತಾ ಇದ್ರಿ, ದೆವ್ವದ ಮಕ್ಕಳು ಅಂತ ಹುಟ್ಟೋವು. ಆ ಮಕ್ಕಳು ಹುಟ್ಟಿದ ತಕ್ಷಣ ಹೋಗಿ ಒಳಗಡೆ ಮೇಲೆ ಕುತ್ಕೊಂಡ್ಬಿಡ್ತಾ ಇದ್ವು. ಅವಕ್ಕೆ ಹಿಂಗೆ ಕೂದ್ಲಿಲ್ಲ, ಏನಿಲ್ಲ, ಈ ಮಡಕೆ ಇದ್ದಂಗೆ ಅವು ತಲಕಾಯಿ. ಇದು ಅದಲ್ಲೇ ಲೇ, ಏನ್ರಲ್ಲ ಈ ಕೆಲಸ ಮಾಡ್ತೀರಲ್ಲ ಯಾಕ್ರೋ? ನಾವು ನೆಮ್ಮದಿಯಾಗಿ ಜೀವನ ಮಾಡೋದು ಬೇಡೇನೋ? ಯಾವ್ದು ಇದು ದೆವ್ವ? ಒಟ್ನಾಗ ಅದೇ ದೆವ್ವನಪ್ಪ ಇದು. ಹುಟ್ಟಿದ ತಕ್ಷಣ ಓಡೋಗಿ ಒಳಗಡೆ ಮೇಲೆ ಕುತ್ಕೊಂಡ್ಬಿಡವು, ದೆವ್ವದ ಮಕ್ಕಳು ಅಂತ ಇದ್ರಿ ನಾವು.
ದೇವ್ದ ಮಗುವಾ?
ಅಲ್ಲ ಅಲ್ಲ, ನಾನು ದೇವ್ರ ಮಗು ಅಲ್ಲ, ನಾನು ಮಂತ್ರವಾದಿ. ನಾನು ನಾನು ಕಷ್ಟಪಟ್ಟು ಎಷ್ಟೊಂದು ಆತ್ಮಗಳನ್ನ ನನ್ನ ಕೈಯಾಗ ಇಟ್ಕೊಂಡಿದ್ದೆ. ಅದ್ಯಾರೋ ಬಂದ ಆ ಆತ್ಮಗಳನ್ನೆಲ್ಲ ಬಿಡುಗಡೆ ಮಾಡ್ಬಿಟ್ರು. ಇವಾಗ ನನ್ನ ಕೈಗೆ ಏನು ಶಕ್ತಿ ಇಲ್ಲ. ನನ್ನ ಹಿಂಗ್ ಮಾಡಿ ಹೊರಟೋಗ್ಬಿಟ್ರು.
ಅಯ್ಯೋ ಏನಾಯ್ತು ಮಂತ್ರವಾದಿ ಅಂತದೆ? ಅಯ್ಯೋ ಈ ದೆವ್ವನು ದೆವ್ವ ಇದು ಹೆಂಗದ್ ನೋಡು. ಇವಳ್ಯಾಕ ಹಿಂಗ್ ಬಿದ್ದೋಗವಳೆ?
ಲೇ ಸುಶೀಲಿ, ಸುಶೀಲಿ, ಲೇ ಸುಶೀಲಿ,
ಲೇ ಅದ್ಯಾಕ ಕಣ್ಣು ಗುಟ್ಟಿಗಳ ಅಷ್ಟು ತಪ್ಪಾಗೋ ಕೆಂಪುಗ? ಹಾ
ಸುಶೀಲಿ, ಸುಶೀಲಿ, ಅದ್ಯಾಕೆ ಕಣ್ಗುಟ್ಟಿಗಳು ಹಂಗೆ ಬಿಡ್ತಾ ಇದೆಯಾ? ಏನಾಯ್ತು ನಿಂಕ?
ಅಯ್ಯಯ್ಯೋ, ಒಂಬತ್ತು ದೇವ್ಗಳು ಬಂದು ಯಮನ ಸೇರ್ಕೊಂಬಿಟ್ಟವೆ.
ಇದೇನಾ ದೆವ್ವ ಹಿಂಗೆ ಹೇಳ್ತಾ ಇದೀಯ ಒಂಬತ್ತು ದೆವ್ವಗಳು ಅಂತ?
ಮಾ ಅಜ್ಜಿ, ನನ್ ದೆವ್ವ ಅಲ್ಲ ಅಜ್ಜಿ, ನನ್ ಮಂತ್ರವಾದಿ ಅಜ್ಜಿ, ನನ್ ದೇವರನಿಗೂ ದೆವ್ವ ಅಲ್ಲ.
ಅಯ್ಯೋ, ನಿಮ್ಮ ಮಗಗಳು ಮುಚ್ಚಿಸ್ಕೊಂತ ಹೋಗ್ರಪ್ಪ. ಏನೋ ಇದು? ಲೇ ರಾಜ, ಏನಾಯ್ತ ಇವಳ್ಕ?
ಸುಶೀಲಿ, ಸುಶೀಲಿ, ಎದ್ದೇಳ, ಏನಾಯ್ತು?
ನಾನು ಸುಶೀಲಿ ಅಲ್ಲ, ನಾನು ಸುಶೀಲಿ ಅಲ್ಲ.
ಇನ್ಯಾರು?
ನಾನಪ್ಪ ರಾಕೇಶನು, ರಾಕೇಶನಪ್ಪ, ರಾಕೇಶನು.
ಅಯ್ಯಯ್ಯೋ, ಹಂಗಾದ್ರೆ ಆ ದೆವ್ಗಳಿಗೆಲ್ಲ ಮುಕ್ತಿ ಸಿಕ್ಬಿಟ್ಟವೆ. ಇವನ್ನ ಕರ್ಕೊಂಬಂದು ಈ ಅಮ್ಮನ ಮೇಲೆ ಬಿಟ್ಟುಬಿಟ್ಟವ್ರೆ. ಅಯ್ಯೋ, ಏನಪ್ಪ ಗತಿ, ನನ್ನ ಪರಿಸ್ಥಿತಿ ನೋಡಿದ್ರೆ ಹಿಂಗಾಗೋಯ್ತಲ್ಲ. ಆ?
ಲೇ ರಾಕೇಶ, ನಿಮ್ಮ ಅಮ್ಮನ ಮೇಲೆ ಯಾಕೋ ಬಂದಿದ್ಯಾ?
ನಾನು ಒಬ್ಬನೇ ಇದ್ದೀನಿ ದೊಡ್ಡಮ್ಮ, ನಮ್ಮಮ್ಮನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ದೊಡ್ಡಮ್ಮ. ನಾನು ನಮ್ಮಮ್ಮನ ಕರ್ಕೊಂಡು ಹೋಗ್ತೀನಿ ದೊಡ್ಡಮ್ಮ.
ಅಯ್ಯಯ್ಯೋ, ಹಂಗೆಲ್ಲ ಮಾಡಬೇಡಲೇ ರಾಕೇಶ.
ನಮ್ಮಮ್ಮನ್ನ ನಾನು ಕರ್ಕೊಂಡು ಹೋಗ್ಬೇಕು, ನಮ್ಮಮ್ಮನ ನನ್ನ ಜೊತೆಗಿರಬೇಕು.
ರಾಕೇಶ, ಚೈತನ್ಯ ಚೈತನ್ಯನಲ್ಲೇನೋ ಕರ್ಕೊಂಡು ಹೋಗ್ಬೇಕಂತಿರೋದು ನೀನು?
ಚೈತನ್ಯ ಯಾರು? ಯಾರೋ ಚೈತನ್ಯ? ಚೈತನ್ಯ ಯಾರೋ ತಿಳಿದು ನಮ್ಮಮ್ಮನ ಒಬ್ಬಳೇ ನಂಗೆ ತಿಳಿಯೋದು. ನಾನು ನಮ್ಮಮ್ಮನ ಕರ್ಕೊಂಡು ಹೋಗ್ಬೇಕು.
ಸುಶೀಲಿ, ಸುಶೀಲಿ, ಏನಾಯ್ತು ನಿನ್ ಕೈ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ನಾನು ಆವತ್ತು ಹೇಳಿಲ್ಲೇನೆ ಬ್ಯಾಡೆ ಮಂತ್ರವಾದಿಗಳ ಹತ್ರ ಎಲ್ಲ ಹೋಗೋದು ತಿರ್ಗಾದು ನಮ್ಮ ಕೈ ರಿವರ್ಸ್ ಆಗ್ತದೆ ಅಂತ? ಆವತ್ತು ನನ್ನ ಮಾತು ಕೇಳಿಲ್ಲ ನೀನು. ಇವಾಗ ನೋಡ್ದೆ ಎಂಥ ಕೆಲಸ ಆಯ್ತು?
ಎಲ್ಕ ಹೋಗಿದ್ರೆ ಮಂತ್ರವಾದಿಗಳಂತ? ಯಾವ ನಾನು ರಾಜನು? ನಿಮ್ಮ ಹೊಟ್ಟಿಗ್ಳುದ್ದಾಗ ಹೇಳಪ್ಪ, ನಿಮ್ಮಿಂದ ವಂಶಗಳು ಉಳಿಯಲ್ಲಲ್ವ? ಏನಕ್ಕೆ ಹೋಗಿದ್ರಿ ಮಂತ್ರವಾದಿಗಳ ಹತ್ರ?
ಅದಕ್ಕೆ ನಂದೇನು ತಪ್ಪಿಲ್ಲ, ಅದಕ್ಕೆ ಇವಳೇ ಅದಕ್ಕೆ ಮಾಡಿದ್ವು, ಇವಳೇ ಮಾಡಿದ್ದು. ಅದ್ಯಾವುದೋ ಮಂತ್ರವಾದಿ ಹತ್ರ ಹೋಗ್ಬಿಟ್ಟು ಅದೇನೋ ಕುಂಕುಮ ಎಲ್ಲ ಮತ್ರಿಸ್ಕೊಂಡು ಆ ಚೈತನ್ಯ ಕಿಕ್ಕಬೇಕು ಅಂತ ಇವಳೇ ಹೋಗಿದ್ವು.
ಎಂತ ಕೆಲಸ ಮಾಡಿದ್ರು ಪಾಪಿಗಳ್ರ. ಇವಾಗ ಇವಳಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ ಏನೋ ಮಾಡೋದು?
ಏನದಕ್ಕೆ ಹಿಂಗೆ ಹೇಳ್ತಾ ಇದೀಯಾ?
ಹೂನ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು? ಇದು ಯಾವ್ದಿದು ದೆವ್ವ?
ಅಜ್ಜಿ, ನಾನ್ ದೆವ್ವ ಅಲ್ಲ, ನಾನು ಮಂತ್ರವಾದಿ. ಇವರೇ ನನ್ನ ಹತ್ರಕ್ಕೆ ಬಂದಿದ್ದು ಅಜ್ಜಿ. ನನ್ನ ನಾನೇ ಮಂತ್ರಿಸ್ಕೊಟ್ಟಿದ್ದೆ ಎಲ್ಲನೂ. ನಾನ್ ದೇವರನಿಗೂ ದೆವ್ವ ಅಲ್ಲ ಅಜ್ಜಿ.
ನೀನ್ಯಾಕೋ ಹಿಂಗಾಗಿ ಹೋಗಿದ್ಯಾ?
ಅದ್ಯಾರೋ ಹುಡುಗನ್ ಬಂದು ನನ್ನ ಹತ್ರ ಬಂದು ಸಿಕ್ಕೊಂಡಿದ್ದ ಆತ್ಮಗಳೆಲ್ಲ ಬಿಡಿಸ್ಬಿಟ್ಟು ನಾನು ನಿಂಗ್ ಮಾಡ್ಬಿಟ್ಟು ಹೊರಟೋಗ್ಬಿಟ್ಟ.
ಯಾವ ಹುಡುಗನು?
ಯಾರೋ ತಿಳಿದು ನಂಕ.
ಇನ್ಯಾರ ಶಾನ್ ಬಗ್ರ ಮನೆಯವರ? ಇನ್ಯಾರು ಹೇಳು? ಇನ್ನ ಅದೇನೇ ಅನ್ಭೋಗ್ಸ್ಬೇಕಂತಿದ್ರೆ ಅನ್ಭೋಗ್ಸ್ರಿ, ನೀವೇ ಸಾಯಿರಿ. ನಾನಂತೂ ಈ ಮನೆಗಿರಲ್ಲ. ನಾನು ನನ್ನ ಗಂಡನ ಕರ್ಕೊಂಡು ನನ್ನ ಮಗನ ಮನೆಗೆ ಹೋಗ್ತೀನಿ. ನೀವೇ ಏನಾನ ಮಾಡ್ಕೊಂಡ್ರಿ, ಮನೆ ತುಂಬ ದೇವ್ಗಳು ತುಂಬ್ಕೊಂಡಿರ್ರಿ.
ಏಯ್, ಕಾಮಾಕ್ಷಿ, ನಿನ್ನನ್ನು ಸಾಯಿಸ್ಬಿಡ್ತೀನಿ.
ಸಾಯಿಸ್ತೀಯ ಸಾಯಿಸ್ತೀಯ, ಹೆಂಗೋ ನಿಮ್ಮ ಅಮ್ಮನ ಮೈ ಮೇಲೆ ಬಂದಿದ್ಯಲ್ಲ, ನಿಮ್ಮ ಅಮ್ಮನ ಕರ್ಕೊಂಡು ನಾಳೆ ಹೋಗ್ಬಿಡು. ನಮ್ಮ ಪ್ರಾಣ ಯಾಕೆ ತಿಂತ ಇದೆಯಾ? ನೋಡ ರಾಜಾ, ನಾನು ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ, ಇವಳು ಎತ್ಕೊಂಡಾಗ ಆಚೆ ಮಲಗಿಸು. ಮನೆಗೆ ಏನ ಪ್ರಾಣ ಗಿನ ಹೋದ್ರೆ ಅಷ್ಟೇ ಇನ್ನ. ಇವಾಗ ಸಾಲ ಸೋಲ ಮಾಡಿ ಅವರು ಇವರು ಕಾಲು ಹಿಡಿದು ಮನೆಗೆ ಸುಣ್ಣ ಬಣ್ಣ ಬಲ್ಸಿರೋದು. ಇವಳ ಪ್ರಾಣ ಇಲ್ಲೇ ಹೋದ್ರೆ ಈಗ ಮನೆ ಬಿಟ್ಟು ಹೋಗ್ಬೇಕಾಗ್ತದೆ ಮೂರು ತಿಂಗಳು ಆರು ತಿಂಗಳು.
ಅದೇ ಕತ್ಗೆ ಹಂಗೆಲ್ಲ ಮಾತಾಡ್ತಾ ಇದೀಯಾ?
ನೋಡ, ಅವ್ನು ತಕೊಂಡು ಹೋಗಕ್ಕೆ ಬಂದವನೇ, ತಕೊಂಡೇ ಹೋಗ್ತಾನೆ. ನಿನ್ನ ಎಣೆ ಬರ ಏನು ಮಾಡೋಕ್ಕಾಗಲ್ಲ. ನಿಂಗೆ ಇನ್ನೊಂದು ಮದುವೆ ಮಾಡ್ತೀನಿ ನಾನು. ಇವಳು ತಕೊಂಡೋಗಿ ಅಟ್ಟಾಗ ಮಲ್ಸೋಗು. ನನ್ನ ಮಾತು ಕೇಳು, ಇವಳನ್ನ ಅಟ್ಟಾಗ ಮಲಗ್ಸು.
ನಮ್ಮಮ್ಮನ ನಾನು ಕರ್ಕೊಂಡೇ ಹೋಗೋದು, ನಾನು ಹಂಗೆ ಹೋಗಲ್ಲ. ನನಗೂ ಒಬ್ಬನೇ ಇರೋಕ್ಕೆ ಬೇಜಾರು, ನಮ್ಮ ಅಮ್ಮನ ಕರ್ಕೊಂಡು ಹೋಗ್ತೀನಿ.
ರಾಜಾ ಎತ್ಕೊಂಡೋಗೋ, ಎತ್ಕೊಂಡೋಗಿ ಮಲಗ್ಸೋಗೋ, ನನ್ನ ಮಾತು ಕೇಳು.
ಸ್ವಾಮಿ ಸ್ವಾಮಿ ಏನನ ಮಾಡು ಸ್ವಾಮಿ, ಏನೋ ನನ್ನ ಮಂತ್ರವಾದಿ ಮಂತ್ರವಾದಿ ಅಂತ ಇದೆಯಾ?
ಹೇಳದ್ನಲ್ಲ ರಾಜಪ್ಪ, ನನ್ನ ನಾನು ಕಾಪಾಡ್ಕೊಳಕ್ಕೆ ನನ್ನ ಹತ್ರ ಶಕ್ತಿ ಇಲ್ಲ. ನಾನಿನ್ನೇನ್ ಮಾಡ್ಲಿ? ನನ್ನ ಶಕ್ತಿ ಎಲ್ಲ ಹೋಯ್ತು ರಾಜಪ್ಪ, ನನ್ನ ಹತ್ರ ಏನಿಲ್ಲ, ನನ್ನ ಶಕ್ತಿ ಎಲ್ಲ ಹೋಯ್ತು. ನಾನು ಕಷ್ಟಪಟ್ಟು ಎಷ್ಟು ಆತ್ಮಗಳನ್ನ ನನ್ನ ಅದ್ಬಸ್ತ ಇಟ್ಕೊಂಡಿದ್ದೆ, ಅವಕ್ಕೆಲ್ಲ ಮುಕ್ತಿ ಕೊಡ್ಸ್ಬಿಟ್ಟವ್ರೆ. ನಾನು ಒಂಬತ್ತು ಆತ್ಮನ ಕುಂಕುಮದೊಳಗೆ ವಶ ಮಾಡಿ ಕೊಟ್ಟಿದ್ದೆ. ಇವಾಗ ಅವಕ್ಕೆಲ್ಲ ಮುಕ್ತಿ ಕೊಡಿಸ್ಬಿಟ್ಟು ನಿನ್ ಮಗನ ಆತ್ಮನ ತಂದು ನೀ ಎಂತಿ ಆತ್ಮಕ್ಕೆ ಹಾಕ್ಬಿಟ್ಟವ್ರೆ.
ಸ್ವಾಮಿ ಇವಾಗ ಏನು ಮಾಡೋಕ್ಕಾಗಲ್ಲ.
ಇಲ್ಲ ರಾಜಪ್ಪ, ನಿನ್ ಹೆಂಡತಿ ಉಳಿಯೋದ್ ಕಷ್ಟ. ಯಾಕಂತಂದ್ರೆ ನಿನ್ ಮಗನ್ಕ ನನ್ನ ಕೈಲಾದಷ್ಟು ಶಕ್ತಿ ಕೊಟ್ಟಿದ್ದೆ. ಆ ಶಕ್ತಿನೆಲ್ಲ ಒಟ್ಟುಗೂಡಿಸ್ಕೊಂಡು ನಿನ್ ಹೆಂಡತಿನ ಕರ್ಕೊಂಡು ಹೋದ್ರು ಹೋದ. ನಾನು ಕ್ಷಮಿಸ್ಬಿಡು ರಾಜಪ್ಪ, ನನ್ನ ಕೈಲಿ ಏನೂ ಆಗಲ್ಲ.
ಏನೇ ಇದು ಇಷ್ಟೊತ್ನಾಗ?
ಏನು ಹೇಳಪ್ಪ, ಏನು ಹೇಳಿ? ಮನೆ ತುಂಬಾ ಮಾಟ ಮಂತ್ರಗಳು ತಾಂಡವಾಡ್ತಾವೆ. ನಿನ್ ತಮ್ಮನು ನಿನ್ ತಮ್ಮನ ಹೆಂಡತಿ ಏನ್ ಕೆಲಸ ಮಾಡ್ತಾವ್ರು ನೋಡು, ಏನ್ ಕೆಲಸ ಮಾಡೋರು ನೋಡು. ಇವಾಗ ಅವಳ ಪ್ರಾಣಕ್ಕೆ ಬಂತು ಕುತ್ತು.
ಲೇ ಇದ್ಯಾವ್ದು ದೆವ್ವ? ಹಾಂ
ಅದು ಯಾವುದೋ ಅವ್ರನ್ನೇ ಕೇಳ್ಬೇಕಪ್ಪ, ಅವ್ರನ್ನೇ ಕೇಳಬೇಕು ರಾಜಾ. ನಾನು ಅವಾಗೇನೆ ಹೇಳಿದ್ದೀನಿ, ಸಾಲ ಸೋಲ ಮಾಡಿ ಅವರು ಇವ್ರ ಕೈ ಕಾಲು ಹಿಡಿದು ದುಡ್ಡಿಸ್ಕೊಂಡು ಸುಣ್ಣ ಬಣ್ಣ ಮಾಡಿದ್ದೀನಿ ಆಯ್ತಾ? ಬಂದಿದ್ ಪಾಪ ಬರ್ಲಿ, ನಿನ್ನ ನೆಂಟ್ರನ್ನ ಎತ್ಕೊಂಡಾಗ ಆಚೆ ಮಾಡಿಸ್ಕೊ. ಮನೆಗೆ ಸತ್ರ ಆರು ತಿಂಗಳು ಮೂರು ತಿಂಗಳು ಮನೆ ಬಿಡಬೇಕು. ನಾವ್ ಎಲ್ಲಿಗೆ ಹೋಗೋಣ, ಎಲ್ಲಿಗೆ ಹೋಗೋಣ ಹೇಳು? ಎತ್ಕೊಂಡಾಗ ಆಚೆ ಮಾಡಿಸ್ಕೋಗು. ನಿನ್ನ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಹೋಗೋ.
ಅತ್ತಿಗೆ ಏನಾದರೂ ಮಾಡೋದಕ್ಕೆ ಕಾರುಣ್ಯನ ಕರ್ಕೊಂಬ ಹೋಗೋದಕ್ಕೆ.
ಬೆಳಕಾಗ್ಲಿ, ಅದು ಒಂದು ಪ್ರಯತ್ನ ಮಾಡೇ ಬಿಡ್ತೀನಿ, ಅದು ಒಂದು ಪ್ರಯತ್ನ ಮಾಡ್ತೀನಿ, ಕರ್ಕೊಂಬರ್ತೀನಿ. ಅವಳು ಏನು ಹೇಳ್ತಾಳೆ ನೋಡೋಣ,
ಇಲ್ಲ ರಾಜಪ್ಪ, ಯಾರು ಬಂದ್ರು ಆಗಲ್ಲ. ಇಷ್ಟೇ ಇಷ್ಟೇ ಋಣ. ಯಾರು ಬಂದ್ರು ಏನ್ ಮಾಡಿದ್ರು ಆಗಲ್ಲ.
ಅವಳು ಏನು ಹೇಳ್ತಾಳೆ ನೋಡೋಣ.
ಅಲ್ಲ ಸುಶೀಲಮ್ಮನ್ಗೆ ಏನಾಯ್ತು?
ಸ್ವಾಮಿ, ನೀನು ಬಾಯಿ ಮುಚ್ಕೊಂಡಿದ್ರೆ ನನಗೆ ಸರಿನಪ್ಪ, ಬಾಯಿ ಮುಚ್ಕೊಂಡಿದ್ರೆ ಸರಿ, ಮಾತಾಡಬೇಡ ನೀನು.
ಅಯ್ಯೋ ನಾನೇನು ಮಾಡಿದ್ನಿ ಅಂತ ಇವಾಗ ನನ್ನ ಮೇಲೆ ಹಿಂಗ್ರೆ ಆಗ್ತಾ ಇದೆಯಾ ನೀನು?
ರಾಜಾ, ಫಸ್ಟ್ ಎತ್ತು ನೀನು ಎಂಟ್ರನ್ನ. ಅನ್ಕೊಳ್ಳೋರೆಲ್ಲ ಅನ್ಕೊಂಡೆ, ಬೈಕೊಳ್ಳೋರೆಲ್ಲ ಬೈಕೊಂಡೆ.
ನಾನು ಮನೆ ಖಾಲಿ ಮಾಡಕ್ ರೆಡಿ ಇಲ್ಲ. ಅವಳು ಹೋದ್ರೆ ಹೋಗ್ಲಿ ಹೋಗ, ಮುಚ್ಚಿತವಾಗಿರೋಳು. ಇನ್ನೊಬ್ಬನ ತಂದು ನಿಂಗೆ ಕಟ್ತೀನಿ, ಕರ್ಕೊಂಡೋಗ ಆಚೆ ಮಲ್ಸೋಗ.
ಲೇ ರಾಕೇಶ, ರಾಕೇಶ, ನಿಮ್ಮ ಅಮ್ಮನಲ್ಲೇನೋ? ನಿಮ್ಮ ಅಮ್ಮನ ಬಿಟ್ಬಿಡು, ನಿನ್ನ ಪಾಡಕ್ಕೆ ನೀನು ಹೊಲ್ಟೋಗೋ. ನಾನು ಬಿಡಲ್ಲ ಅಂದರೆ ಬಿಡಲ್ಲ, ನಮ್ಮ ಅಮ್ಮನ ನನ್ನ ಜೊತೆಗಿರಬೇಕು. ನಾನು ಬಿಡಲ್ಲ, ನಾನು ಬಿಡಲ್ಲ ಅಂದರೆ ಬಿಡಲ್ಲ.
ನೋಡ್ದಾ? ಹಾ, ಫಸ್ಟ್ ಕರ್ಕೊಂಡೋಗ ಹಳೆ ಮನೆಗೆ ನಮ್ಮ ಮಲ್ಸು, ಹಳೆ ಮನೆಗೆ ಮಲಗ್ಸು, ಕರ್ಕೊಂಡೋಗಿ.
ಸರತ್ಗೆ ಆಯಿತು.
ಮುಂದುವರಿಯುವುದು.